ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಸ್ನೇಹಿತರೆ, ಇವತ್ತು ನಾನು ಈ ವರ್ಷದ ಅಂದರೆ 2024ನೇ ಇಸ್ವಿಯ ಮೊದಲ ವಿಡಿಯೋವನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಎಲ್ಲರೂ ಕೂಡ ಹೊಸ ವರ್ಷ ಬಂದಿದೆ. ಇವತ್ತು ಕೂಡ ನಾನು 1ನೇ ತಾರೀಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದುವರೆಗೂ ನಿಮ್ಮೆಲ್ಲರ ಸಪೋರ್ಟ್ ಹೇಗಿತ್ತು, ಇದೇ ರೀತಿ ಕಂಟಿನ್ಯೂ ಆಗಿ ಇರಲಿ ಸ್ನೇಹಿತರೆ. ಅದರ ಜೊತೆಗೆ ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸೊ ನಿಮ್ಮೆಲ್ಲರಿಗೂ ನನ್ನ ಕುಟುಂಬದ ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಸೊ ನಿಮಗೂ ನಿಮ್ಮ ಕುಟುಂಬದವರಿಗೂ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಹಾಗೇನೆ ಎಲ್ಲರೂ ಕೂಡ ಒಳ್ಳೇದನ್ನ ಬಯಸೋಣ, ಒಳ್ಳೇದನ್ನ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನೀವು ಕಂಡಂತಹ ಕನಸುಗಳು ಏನಿರುತ್ತೆ, ಸೊ ಜಾಬ್ನ ತಗೋಬೇಕಂತಿದ್ರೆ ಜಾಬ್ ತಗೊಳ್ಳುವಂಥದ್ದಾಗ್ಲಿ, ಹಾಗೆ ಮನೆ ಕಟ್ಟಬೇಕು ಅಂತ ಇದ್ರೆ ಮನೆ ಕಟ್ಟುವಂತಹ ಕನಸು ನನಸಾಗ್ಲಿ, ಹಾಗೇನೆ ಆಭರಣಗಳನ್ನ ಖರೀದಿ ಮಾಡ್ಬೇಕಂತಿದ್ರೆ ಆ ಕನಸು ಕೂಡ ನನಸಾಗ್ಲಿ, ಹಾಗೇನೆ ಎಲ್ಲ ಕೆಟ್ಟ ಯೋಚನೆಗಳನ್ನೆಲ್ಲ ಹೊರತುಪಡಿಸಿ ಒಳ್ಳೆ ಯೋಚನೆಗಳನ್ನ ಬರಮಾಡ್ಕೊಳ್ತಾ ಸೊ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ ಸ್ನೇಹಿತರೆ. ಯಾಕೆಂದ್ರೆ 2024ನೇ ಇಸ್ವಿ ಬಂದಾಯ್ತು, 2023ನೇ ಇಸ್ವಿ ಹೇಗೆ ಕಳೆದೋಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ ಅಂತಾನೆ ಹೇಳ್ಬೋದು. ಸೊ 2024ನೇ ಇಸ್ವಿಲಿ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ನಿಮಗೂ ನಿಮ್ಮ ಕುಟುಂಬದವರಿಗೂ ನನ್ನ ಕುಟುಂಬದ ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಸೊ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಹೊಸ ವರ್ಷದ ಮೊದಲನೇ ವಿಡಿಯೋ ಇದಾಗಿರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೇನೆ ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನಲ್ಲಿ ಇನ್ನು ಮುಂದೆ dailyvlogs ಕೂಡ ಮಾಡ್ತೀನಿ, ಹಾಗೆಯೇ ಸ್ಕಿನ್ ಕೇರ್, ಬ್ಯೂಟಿ ಟಿಪ್ಸ್, ಹಾಗೆಯೇ ನೀವು ನೋಡ್ಬೋದು ಟ್ರಾವೆಲಿಂಗ್ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆ ಯಾವ ರೀತಿ ವಿಡಿಯೋಗಳನ್ನ ನಾನು ಮಾಡಬೇಕು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದೇ ರೀತಿ ವಿಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಭಾವಿಸ್ತೀನಿ ಸ್ನೇಹಿತರೆ. ಆದಷ್ಟು ಬೇಗ ನನ್ನ ಚಾನಲ್ನಲ್ಲಿ 60K subscribe ಆದರೆ ನಾನು ನಿಮ್ಮ ಜೊತೆಗೆ ಒಂದು Q&A ಕ್ವಶನ್ಸ್ನ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ನಿಮಗೆ ಏನಾದ್ರು ಕ್ವಶನ್ಸ್ ಇದ್ರೆ ನನ್ನ ಚಾನಲ್ ಕೇಳ್ಬೋದು, ನಾನು ಅದಕ್ಕೆ ನಿಮ್ಮೆಲ್ಲರಿಗೂ ಆನ್ಸರ್ ಕೊಡುವಂತಹ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಇದೇ ವಾರದಲ್ಲಿ ಅಂದ್ರೆ ಜನವರಿ 1ನೇ ತಾರೀಕಿಂದ ಸೊ gruhalaxmi ಯೋಜನೆಯ 4ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಸ್ನೇಹಿತರೆ. ಸೊ ಮಹಿಳೆಯರಿಗೆ ಇವತ್ತಿಂದನೇ ಅಂದ್ರೆ 1ನೇ ತಾರೀಕು ಇಂದನೇ ಉಚಿತ gruhalaxmi ಯೋಜನೆಯ 4ನೇ ಕಂತಿನ ಹಣ ಕೂಡ ಕ್ರೆಡಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ಸೊ ಏನು ಕ್ರೆಡಿಟ್ ಆಗಿದೆ 4ನೇ ಕಂತಿನ ಹಣ ಅಂತ ನೋಡೋದಾದ್ರೆ, ಹೌದು, ಇವತ್ತಿಂದನೇ ಸ್ನೇಹಿತರೆ ನೀವು ನೋಡ್ಬೋದು gruhalaxmi ಯೋಜನೆಯ 4ನೇ ಕಂತಿನ 2000 ಹಣ ಕ್ರೆಡಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಯಾವ ಯಾವ ಜಿಲ್ಲೆಗಳಿಗೆ ಕ್ರೆಡಿಟ್ ಆಗ್ತಾ ಇದೆ ಅಂತ ನೋಡೋದಾದ್ರೆ, ಸೊ ಈಗ ನಮ್ಮಲ್ಲಿ ಇರುವಂತದ್ದು 31 ಜಿಲ್ಲೆಗಳು, 31 ಜಿಲ್ಲೆಗಳಲ್ಲೂ ಕೂಡ ಕ್ರೆಡಿಟ್ ಆಗಿದೆ. ಆದ್ರೆ ಸ್ವಲ್ಪ ಸ್ವಲ್ಪ ಹಣ ಪ್ರಮಾಣ ಕ್ರೆಡಿಟ್ ಆಗ್ತಾ ಹೋಗಿದೆ. ಅಂದ್ರೆ ಎಲ್ಲರಿಗೂ ಕೂಡ ಕ್ರೆಡಿಟ್ ಆಗಿಲ್ಲ, ಸ್ವಲ್ಪ ಇಷ್ಟು ಜನರಿಗೆ ಕ್ರೆಡಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೂ ಹಿಂದೂ ಕೂಡ ಕ್ರೆಡಿಟ್ ಆಗಿದೆ, ಆದ್ರೆ ಜಾಸ್ತಿ ಜನಕ್ಕೆ ಕ್ರೆಡಿಟ್ ಆಗಿಲ್ಲ. ಒಂದು 2%, 3% ಜನರಿಗೆ ಅಷ್ಟೇನೆ gruhalaxmi ಯೋಜನೆಯ 4ನೇ ಕಂತಿನ ಹಣ ಕ್ರೆಡಿಟ್ ಆಗಿತ್ತು. ಆದ್ರೆ ಜನವರಿ 1ನೇ ತಾರೀಕಿಂದ ಅಂದ್ರೆ ಇವತ್ತಿಂದ ಸೊ ನಾಳೆವರೆಗೂ, ಅಂದ್ರೆ ಈ ವೀಕ್ ಏನಿದೆ ಈ ವೀಕ್ ಪೂರ್ತಿ ಆಗೋಳಗೆ, ಅಂದ್ರೆ ಸೋಮವಾರದಿಂದ ಭಾನುವಾರದವರೆಗೆ ಎಲ್ಲರಿಗೂ ಕೂಡ 4ನೇ ಕಂತಿನ gruhalaxmi ಯೋಜನೆಯ ಹಣ 2000 ಹಣ ಕ್ರೆಡಿಟ್ ಆಗ್ತಾ ಇದೆ ಸ್ನೇಹಿತರೆ. ಈಗಾಗಲೇ ನೋಡ್ಬೋದು ನಿಮ್ಮ ಊರಿನ ಗ್ರಾಮ ಪಂಚಾಯಿತಿಗಳಲ್ಲಿ ಸೊ 27, 28, 29ನೇ ತಾರೀಕು 3 ದಿನದಲ್ಲಿ ಕ್ಯಾಂಪ್ಗಳನ್ನು ಆಯೋಜಿಸಿತು. ಆಯೋಜನೆ ಮಾಡಿದಾಗ ಕೆಲವೊಂದಿಷ್ಟು ಜನ ಹೋಗಿ ಅವರ ದಾಖಲಾತಿಗಳನ್ನ ಹಾಗೆ ಏನಕ್ಕೆ ಹಣ ಬಂದಿಲ್ಲ ಅಂತ ಹೇಳಿ ಒಂದು ವರದಿ ರೀತಿಯಲ್ಲಿ ಕೊಟ್ಟಿದ್ದೀರಾ ಅಂತಾನೆ ಹೇಳ್ಬೋದು. ಇದನ್ನ ಸರ್ಕಾರ ಆಲ್ರೆಡಿ ಗಣನೆಗೆ ತೆಗೆದುಕೊಂಡಿದೆ, ಹಾಗೇನೆ ಅವರಿಗೆಲ್ಲರಿಗೂ ಕೂಡ ಹಣವನ್ನ ಟ್ರಾನ್ಸ್ಫರ್ ಮಾಡ್ತಾನೆ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಕೆಲವೊಂದಿಷ್ಟು ಜನರಿಗೆ ಡಿಸ್ಟಿಕ್ಗಳಲ್ಲಿ ಬಂದಿಲ್ಲ ಅಂತಾನೆ ಹೇಳ್ಬೋದು. ಯಾರೂ ಕೂಡ ಯೋಚನೆ ಮಾಡಕ್ ಹೋಗ್ಬಿಡಿ, ಯಾಕೆ ಅಂದ್ರೆ 4ನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ಲೇಟ್ ಆಗಿ ಬರಲ್ಲ ಅಂತ ಕೂಡ ಹೇಳಿದ್ದಾರೆ. ಯಾಕಂದ್ರೆ ಇದೇ ತಿಂಗಳು ಸೊ ಏನು ಜನವರಿ ತಿಂಗಳು ಫಸ್ಟ್ ವೀಕಲ್ಲಿ, ಅಂದ್ರೆ ಇವತ್ತು ಜನವರಿ 1ನೇ ತಾರೀಕಿಂದ ಸೊ ಜನವರಿ 1 ವೀಕ್ ಏನಿದೆ ಈ ವೀಕ್ ಒಳಗೇನೆ ನಾವು 4ನೇ ಕಂತಿನ ಹಣವನ್ನು ಕೂಡ ಟ್ರಾನ್ಸ್ಫರ್ ಮಾಡ್ತೀವಿ. ಅದರ ಜೊತೆಗೆ ಸೊ ನಿಮ್ಗೆ ಏನು gruhalaxmi ಯೋಜನೆಯ ಉಳಿದಿರುವ ಖಾತೆಗಳ ಹಣ ಬಂದಿರಲ್ವೋ ಅದು ಕೂಡ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೇನೆ ಮಹಿಳೆಯರಿಗೆ ಒಂದೇ ದಿನಕ್ಕೆ ಎಷ್ಟು ಜನರ ಖಾತೆಗೂ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಒಂದು 20% ಜನರಿಗೆ ಹಾಕ್ಬೋದು, 10% ಜನರಿಗೆ ಹಾಕ್ಬೋದು, 5% ಜನರಿಗೆ, ಈ ರೀತಿಯಾಗಿ ಡಿಸ್ಟಿಕ್ ವೈಸ್ ಅಂತ ಎಲ್ಲೂ ಕೂಡ ಹಾಕಲ್ಲ. ಸೊ ಇಲ್ಲಿ ಏನ್ 31 ಡಿಸ್ಟಿಕ್ಸ್ ಇದೆ, ಆ 31 ಡಿಸ್ಟಿಕ್ಸ್ ಅಲ್ಲಿ ಇಷ್ಟು ಜನ ಪರ್ಸೆಂಟ್ ಮಹಿಳೆಯರಿಗೆ ಅಂತ ಹಣವನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಸೊ ನಿಮಗೂ ಕೂಡ ಬಂದಿರುತ್ತೆ. ದಯವಿಟ್ಟು ಮಹಿಳೆಯರೆಲ್ಲರೂ ಕೂಡ ಸೊ ಯಾರೆಲ್ಲ gruhalaxmi ಯೋಜನೆ ಅರ್ಜಿಯನ್ನ ಸಲ್ಲಿಸಿದ್ರೆ ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಕೆಲವೊಂದ್ಸಲಿ ಸರ್ವರ್ ಪ್ರಾಬ್ಲಮ್ ಇಂದ ಕೂಡ ನಿಮಗೆ ಬಂದಿರೋದಿಲ್ಲ ಹಣ. ಸೊ ನೀವು ನಿಮ್ಮ ಗೂಗಲ್ ಅಥವಾ ಫೋನ್ ಪೇ ಮುಖಾಂತರ ಹೋಗಿ ಚೆಕ್ ಮಾಡಿಕೊಂಡು ನೋಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಹಣ ಜಮಾ ಆಗಿರುತ್ತೆ ಸ್ನೇಹಿತರೆ. ಸೊ ಯಾವುದೇ ರೀತಿ ಯೋಚನೆ ಮಾಡಬೇಡಿ, ಹಣ ಬಂದಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಕೂಡ ಹಣ ಬರುತ್ತೆ ಸ್ನೇಹಿತರೆ. ಸೊ ಹಾಗೇನೆ annabhaagya ಯೋಜನೆ ಹಣವು ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ. ಸೊ ಬಿಡುಗಡೆ ಆದ ತಕ್ಷಣ ನಾನು ನಿಮ್ಗೆ ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಸೊ ಹಾಗೆ gruhalaxmi ಯೋಜನೆ ಹಣ ಅಂತೂ ಇವತ್ತಿಂದ ಅಂದ್ರೆ ಜನವರಿ 1ನೇ ತಾರೀಕಿಂದ 4ನೇ ಕಂತಿನ ಹಣ ಆಲ್ರೆಡಿ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗಾಗಲೇ ನೋಡ್ಬೋದು, ಡಿಸೆಂಬರ್ 27, 28 ಹಾಗೆಯೇ 25ನೇ ತಾರೀಕಲ್ಲಿ ಸಾಕಷ್ಟು ಜನರಿಗೆ 4ನೇ ಕಂತಿನ ಹಣ ಕೂಡ ಕ್ರೆಡಿಟ್ ಆಗಿದೆ. ಅಂದರೆ ಒಂದು 2ರಿಂದ 3% ಜನ ಮಹಿಳೆಯರಿಗೆ ಅಷ್ಟೇ ಕ್ರೆಡಿಟ್ ಆಗಿರೋದು, ಬಟ್ ಯಾರಿಗೂ ಕೂಡ ಇನ್ನೂ ಸಂಪೂರ್ಣವಾಗಿ ಕ್ರೆಡಿಟ್ ಆಗಿಲ್ಲ. ಬಟ್ 4ನೇ ಕಂತಿನ ಹಣ ಕನ್ಫರ್ಮ್ ಆಗಿ ಎಲ್ಲರಿಗೂ ಕೂಡ ಕ್ರೆಡಿಟ್ ಆಗುವಂಥದ್ದು ಜನವರಿ 1ನೇ ತಾರೀಕಿಂದ, ಅಂದರೆ ಇವತ್ತಿಂದ. ಸೊ ಈ ಒಂದು ವಾರದೊಳಗೆ ಪೂರ್ತಿಯಾಗಿ ಜನ ಮಹಿಳೆಯರಿಗೆ ಹಣ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಸೊ ಮತ್ತೇನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಕ್ಯಾಂಪ್ಗಳಿಗೆ ಹೋಗಿ ಅಟೆಂಡ್ ಮಾಡಿ ಆಲ್ರೆಡಿ ನಿಮಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದೀರೋ, ಅಂದರೆ ನಮ್ಮ ಹಣ ಬಂದಿಲ್ಲ ಅಂತ ಹೇಳಿ ನೀವು ಒಂದು ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಜೊತೆಗೆ ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ಅದೆಲ್ಲ ಕೊಟ್ಟು ಇನ್ನೂ ಹಣ ಬಂದಿಲ್ಲ ಅಂದವರು ಕೂಡ ಯೋಚನೆ ಮಾಡಬೇಡಿ. ಸೊ ಈ ಜನವರಿ ತಿಂಗಳಲ್ಲಿ ಈ ವಾರದಲ್ಲಿ ನಿಮಗೆ ಹಣ ಕ್ರೆಡಿಟ್ ಆಗುವಂಥದ್ದು ಗ್ಯಾರಂಟಿ ಸ್ನೇಹಿತರೆ. ಸರ್ಕಾರ ಕೂಡ ಅದನ್ನು ಕುಲಂಕುಷವಾಗಿ ಚೆಕ್ ಮಾಡಿ ಹಣವನ್ನು ಹಾಕುವಂಥ ಕೆಲಸವನ್ನು ಕೂಡ ಮಾಡ್ತಾರೆ ಸ್ನೇಹಿತರೆ. ಸೊ ನಿಮ್ಗೇನಾದ್ರು ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಈ ವರ್ಷ ಹೊಸ ವರ್ಷವನ್ನು ಹೊಸತನವನ್ನು ತರಲಿ, ಹಾಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಹಾಗೆ ಮತ್ತೊಮ್ಮೆ ನಿಮಗೂ ನಿಮ್ಮ ಕುಟುಂಬದವರಿಗೂ ಕೂಡ ಸೊ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನಮ್ಮ ಕುಟುಂಬದ ಮೇಲೂ ಇರಲಿ ಕೂಡ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.